ಇವತ್ತು ಕಟ್ಟಕ್ಕಾಗಲ್ಲ ಸರ್.
ಇವತ್ತು ಸಂಜೆ ಒಳಗೆ ಕ್ಲಾರಿಫಿಕೇಶನ್ ತಾಳ್ರಿ, ನೋಡ್ರಿ, ಅಡ್ಜಸ್ಟ್ ಮಾಡ್ರಿ.
ಇವತ್ತು ಕಟ್ಟಕ್ಕಾಗಲ್ಲ. ಅಲ್ಲ ಸರ್, ಸರ್ ನೀವು ಹಿಂಗೆ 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 ಬಂದು ಈ ಸಂಜೆ ಕಟ್ಟು ಮುಂಜಾನೆ ಕಟ್ಟು ಅನ್ಬಾರ್ದು.
ನೀನ್ ಫಸ್ಟ್ ಇದೇನು ಯಾವ ಕಟ್ಬೇಕಲ್ಲ ಯಾ
ನೀನು ನಮಗೆ ಹೇಳ್ಬೇಕು, ಹೋಗ್ತಿರ್ಬೇಕು ನೀವು. ನಾವು ಹ್ಞೂ
ಆಧಾರ್ ಕಾರ್ಡ್ ಮೇಲೆ ಕೊಟ್ಟಿರ್ತೀವಿ, ಸರಿನಾ? ಸಿವಿಲ್ ಸ್ಕೋರ್ ಲಾಕ್ ಮಾಡ್ಬೋದು ಅಷ್ಟೇ. ನಿಮ್ದು ಚೆಕ್ ಬೌನ್ಸ್ ಆತಂದ್ರೆ ಕೇಸ್ ಆಗುತ್ತಾ? ಇಷ್ಟೆಲ್ಲ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿರ ಅದು ಗೊತ್ತಿಲ್ಲ.
ಆಗಲಿ ಬಿಡಿ ಸರ್.
ಚೆಕ್ ಬೌನ್ಸ್ ಆತಂದ್ರೆ ಕೇಸ್ ಆಗುತ್ತಂತ ನಿಮಗೆ ಚೆಕ್ ಕೊಟ್ಟಿದ್ದೀರಲ್ಲ, ಇಷ್ಟೆಲ್ಲ ರೂಲ್ಸ್ ರೆಗ್ಯುಲೇಷನ್ ಮಾತಾಡ್ತಿರಲ್ಲ, ಇವ್ರದ್ದು ಆಧಾರ್ ಕಾರ್ಡ್ ಮ್ಯಾಗ ಏನ್ ಬ್ಲಾಕ್ ಮಾಡ್ಬೋದು, ಸಿವಿಲ್ ಸ್ಕೋರ್ ಡೌನ್ ಮಾಡ್ಬೋದು. ನಿಮ್ ಚೆಕ್ ಅಲ್ಲ ಅಲ್ಲ ಅಲ್ಲ, ನೀವು ಇದನ್ನು ತಿಳ್ಕೊಳ್ರಿ ಅಂತಂದು ಹೇಳಕತ್ತಿರೋದು.
ಈಗ ನೀವು ಕೇಸ್ ಮಾಡ್ಬೇಕಂತ ತೀರ್ಮಾನ ಮಾಡಿರಾ? ಅಲ್ಲಲ್ಲ ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಸರ್, ನೀವು ಅಲ್ಲ ಸರ್,
ಚೆಕ್ ಬೌನ್ಸ್ ಆತಂದ್ರೆ ಕೇಸ್ ಆಗುತ್ತಂತ ನಿಮಗೂ ಗೊತ್ತಿಲ್ಲ. ಚೆಕ್ ಕೊಟ್ಟಿರ್ತೀವಲ್ರಿ, ಚೆಕ್ ಬೌನ್ಸ್ ಆತಂದ್ರೆ
ನಮ್ಮಲ್ಲಿ ಹಾಕೊಟ್ಟಿಲ್ಲ ಚೆಕ್ ನಮ್ಮ ಮೇಲೆ ಹಾಕ್ಯಂಡ
ಅಲ್ಲ ಸರ್, ನೀವು ಕೇಸ್ ಮಾಡ್ಬೇಕಂತ ಏನಾರ ಈಗ ಅವ್ರು ಏನು ಹೇಳಾರ,
ಕಂಪಲ್ಸರಿ ಕೋರ್ಟ್ಗೆ ಅಡ್ಡಾಡ್ಬೇಕಾಗುತ್ತೆ.
ಮಾಡ್ಕೊಂಡಿದ್ರಿ.
RBI ಅಂಡ್ರಿನಾಗ ಏನು ಇರ್ತೈತಿ ಅದನ್ನು ಕಟ್ಬೋತಕ್ಕಂದ್ರೆ ಒಂದು 2 ದಿನ. ಈಗ ಮತ್ತೆ ನಿನ್ನೇನ ಈಗ ನಿನ್ನೆ ವಿಧಾನಸಭಾದಾಗ ಮಂಡನೆ ಮಾಡ್ಯಾರ, ಯಾವ್ದ್ಯಾವುದು ಏನೇನು ಕಟ್ಬೇಕು ವಿಚಾರ ಮಾಡಿ ಕಟ್ಟಣ, ಹೌದಾ?
ಆಯ್ತಣ್ಣ, ತಿಳ್ಕೊಂಡು. ಹ್ಮ್. ಆಯ್ತು, ವಿಚಾರ ಮಾಡ್ರಿ, ವಿಚಾರ ಮಾಡಿ, ತೊಂದ್ರೆ ಏನಿಲ್ಲ.
ಈಗ ಹಿಂಗೆ ಮನೆ ಹತ್ರ ಬಂದು ಹಿಂಗೆ ಜೋರ ಮಾಡಂಗಿಲ್ಲ ಮೊದ್ಲಂಗೆ
ಸಾಲ ಕೊಟ್ರೆ ಸಾಲ ಕೇಳೋದು ಜೋರ್ ಮಾಡ್ದಂಗ ನಿಮ್ಗೆ.
ಮಾಡ್ಬೋದಾ?
ಅಲ್ಲ, ಜೋರು ಮಾಡ್ಬೇಡ, ಸ್ವಲ್ಪ ಪ್ರಜೆ ಕೊಟ್ಟಿರ್ತೀವಿ ಸರ್.
ಜೋರ ಮಾಡ್ಬೋದಾ? ಹಾಂ, ಅಲ್ಲ ಅವರಪ್ಪ
ಅಣ್ಣ
ಅವ್ರದ್ದು ಕಷ್ಟ ಸುಖ ನೋಡ್ಬೇಕು,
ಇವರಪ್ಪ. ಹಾಂ,
ಅಣ್ಣ ಸ್ವಲ್ಪ ಕೇಳಿ ಇಲ್ಲಿ,
ಯಾವ್ದು ನಡೆಯಕತ್ತಾವ
ಈಗ ನೀವು ಸಿದ್ದರಾಮಯ್ಯನ ಅಪ್ಪಗೆ ಹೇಳೋಷ್ಟು ದೊಡ್ಡರಾಗಿರಂದ್ಮೇಲೆ ನಾವು ನಿಮ್ಮ ಸಾಲ ಕಟ್ತೀವಿ.
ಸ್ವಲ್ಪ ಕೇಳಿ, ಸ್ವಲ್ಪ ಕೇಳಿ. ಈಗ ಫೋನು ಈಗ
ಅಣ್ಣ,
ಹ್ಞೂ
ಇವತ್ತಿಗೆ 8 ದಿನದಿಂದ
ಫೋನ್ ಹಿಡ್ಕೊಂಡು ಏನು ಇದು ಮಾಡ್ಬೇಡ.
ಅಲ್ಲಲ್ಲ,
ಕಂತಿದ್ದಿದ್ದು
ಅಪ್ಪನ ಬಗ್ಗೆ ಅಲ್ಲಲ್ಲ, ನಾನು ಕಾಮನ್ ಅಲ್ಲಲ್ಲ, ನಾನು ಕಾಮನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಸಾಲ ಕಟ್ಟಲೇಬೇಕು.
ನಾನು ಹೇಳೋದು ನೀನು ಹೇಳಿದ್ದೆ ಮಾತು, ನಾನು ಹೇಳಿಲ್ಲಲ್ಲ. ಈ ತಿಂಗಳು ಕಟ್ತೀವಿ ಸರ್, ನಾವು ಇಲ್ಲ ಅಂತ ಹೇಳ್ತೀವಿ ಸರ್ ನಿಮಗೆ.
ಹಾ, ಇವತ್ತಲ್ಲ ನಾಳೆ ಸಾಲ ಕಟ್ಟಲೇಬೇಕು.
ನಾನು ಸಾಲ ಕಟ್ತೀನಿ ಸರ್ ನಿಮ್ಮದು, ನಾನು ನಿಮಗೆ ಸಾಲ ಕಟ್ತೀನಿ, ನಾನೇ ನಿಮಗೆ ಇಲ್ಲ ಅಂತ ಹೇಳ್ತಿಲ್ಲ.
ಪಾಂಪ್ಲೆಟ್ಸ್ ಇರಿ.
ಈಗೀಗ ತೊಂದರೆ ಆಗಿದೆ ಸರ್, ಈಗೀಗ ಭಾಳ ತೊಂದರೆ ಆಗೈತೆ.
ಹ್ಮ್.
ಇದೇ ಸಮಸ್ಯೆಗೆ ಊರಾಗ ಹೋದ್ರೆ ನಮ್ಮದು ಪಾತ್ರೆ ವ್ಯಾಪಾರ, ನಮ್ದು ಇರೋದೇ ನಮ್ಮದು ಪಾತ್ರೆ ವ್ಯಾಪಾರ, ಹೌದಾ?
ಅಣ್ಣ,
ಊರಾಗ ಹೋದ್ರೆ ವ್ಯಾಪಾರ ಆಗ್ತಿಲ್ಲ. ಈ ಸಮಸ್ಯೆಗೆ ಸ್ವಲ್ಪ ದಿನ ಮಾರ್ಕೆಟ್ ಸರಿ ಹೋದ್ಮೇಲೆ ನಮ್ಮದು ದುಡ್ಡು ಕೈ ಬಾಯಿ ಆಡ್ತಾವು, ವ್ಯವಹಾರ ನಡಿತೈತಿ, ಕಟ್ತೀವಿ ಸರ್ ಅಂತ ನಿಮಗೆ ಈ ತಿಂಗಳು ಬಿಟ್ಟು ಸರ್, ಈ ತಿಂಗಳದು ಬರೋ ತಿಂಗಳದು ಆದ್ರೆ ಎರಡು ಸೇರ್ಸಿ ಕಟ್ತೀವಿ, ಇಲ್ಲಾಂದ್ರೆ ಒಂದು ತಿಂಗಳು ಕಟ್ಕೊಂಡು ಅದು ಉಳ್ಕಿದ್ದೆಲ್ಲ ಸ್ವಲ್ಪ ವ್ಯವಹಾರ ಆದಮೇಲೆ ಮ್ಯಾನೇಜ್ ಮಾಡಿ ಅದು ಕ್ಲಿಯರ್ ಮಾಡೋಣ ಸರ್ ಅಂತ ಹೇಳ್ತಾ ಇದೀನಿ ನಿಮಗೆ.
ಈಗ ನಾವು ನಿಮಗೆ ನನಗೆ ನಾವು ಅದನ್ನೇ ಹೇಳ್ತಿರೋದು ಸರ್.
ಹ್ಞೂ
ನಾವೇ ನಿಮ್ಗೆ ಟೈಮ್ ಕೊಟ್ಟಿಲ್ಲ ಅನ್ನಂಗಿಲ್ಲ. ಈಗ ಕಟ್ಟು ಅಂತ ಬಂದು ಕೂತ್ಕೊಂಡಿಲ್ಲ. ಈಗ ಕಂತಿದ್ದು ಕೇಳ್ರಿ.
ಹಾಂ, ಅದ ನೀವು ನಮಗೆ ಜಾಗೃತಿ ಮಾಡಕ್ಕೆ ಬಂದಿರಿ ಸರ್, ಐತೆ ನೋಡಿರಿ ಸರ್.
ಅಲ್ಲ, ಹಾ, ಮತ್ತೆ ಈಗ ಎಷ್ಟಪ್ಪ, 8 ದಿನ ಟೈಮ್ ಆಯ್ತು ಕರೆಕ್ಟಾ?
ಹಾಂ, ಹೌದು ಹೌದು. ಹ್ಞೂ ಹ್ಞೂ ಹೌದು ಸರ್.
ಬರೋದು ಕೇಳೋದು ನಮ್ ಕರ್ತವ್ಯ. ಸಾಲ ಕೊಟ್ಟಿವಂತ ಕೇಳಲ್ದಂಗೆ ಅಂತ ಇರಕ್ಕಾಗಲ್ಲ,
ಕೇಳ್ಬೇಕು ಸರ್,
ಏ ಇರೋಕ್ಕಾಗಲ್ಲ ಸರ್, ಕೇಳಿರಿ ಸರ್, ನಿಮ್ಮದು ಒಳ್ಳೇದು ಅದು, ನೀವು ಕೇಳಿದ್ದು ಒಳ್ಳೇದು ಸರ್, ನಾವು ಇಲ್ಲ ಅಂತ ಹೇಳ್ತಿಲ್ಲ.
ಸರಿನಾ? ನಿಮಗೆ ಊರ್ ಮನೆ ಸಾಲ ಆದ್ರೂ ಒಂದೇ, ಯಾವ್ದಾದ್ರು ಒಂದೇ, ಬ್ಯಾಂಕಿಂದಾದ್ರೂ ಬರ್ತಾರೆ. ಹಾ ಹಾ ಹ್ಮ್.
ಯಾಕಂದ್ರೆ ನೀವು ಹೇಳೋದು ನಮ್ಮ ಒಳ್ಳೇದಕ್ಕೆ, ಕಟ್ರಿ ಸಿವಿಲ್ ಉಳಿಸ್ಕೊಳ್ರಿ ಅಂತೇಳಿ.
ಹಾ, ಮತ್ತೆ
ಈಗ ನಮಗೆ ಸಾಲ ತೀರೋದು ಸಾಕು ಸರ್, ಸಿವಿಲ್ ನನಗೆ ಬೇಕಾಗಿಲ್ಲ ಅಂತ ಹೇಳಿ, ನನಗೆ ಟೈಮ್ ಬೇಕು, ನನಗೆ ಕಾಲಾವಕಾಶ ಬೇಕು. ಸದ್ಯದ ಮಾರ್ಕೆಟ್ನಲ್ಲಿ ಟೈಟ್ ಐತಿ, ವ್ಯವಹಾರ ಇಲ್ಲ, ಈ ತಿಂಗಳದು ಬರೋ ತಿಂಗಳದು ಸೇರ್ಸಿ ಕಟ್ತೀನಿ ಸರ್ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಅವಕಾಶ ಐತಾ ಇಲ್ಲ ಸರ್ ಅಂತ ಹೇಳ್ತಾ ಇದ್ದೀನಿ.
ಓ, ನಾನೇ ಹೇಳ್ತಿದ್ದೀನಲ್ಲ ಈಗ.
ಐತಲ್ಲ ಸರ್, ಐತೆ.
ಓ, ಐತ್ರಿ, ಇಲ್ಲ ಅಂತ ಹೇಳಲ್ಲ.
ಹಾಂ
ಅಂದ್ರೆ ಹಾಕಿದ್ರ ಕಟ್ಟಿದ್ವಿ ಸರ್. ಒಂದ್ ವಾರನ ನಿಂದ್ರಿಸೇವ, ಒಂದ್ 15 ದಿವಸ ನಿಂದ್ರಿಸಿವ, ನಾವು ಕಟ್ಕೊಂತ ಬಂದ್ವಿ. ಇವಾಗ ವ್ಯಾಪಾರ ಆಗೋಲ್ದು, ಅದಕ್ಕೆ ನಿಂದ್ರಿಸಿ.
ಚೆಕ್ ಕೊಟ್ಟಿರ್ತಾ ಅಂದಿರ ಅಂಜಿನ ಮಾಡ್ರಿ, ಅವಕ್ಕೆಲ್ಲ ಸಮಸ್ಯೆ ಆಗುತ್ತಾವು.
ಆಗ್ಲಿ ಬಿಡ್ರಿ ಮಾಡಿ ಸರ್, ಏನ್ ಮಾಡೋದು ಆದ್ರೆ ಆಗ್ಲಿ. ಮತ್ತೆ ನಮ್ಮೆಲ್ಲ ಚೆಕ್ ಬುಕ್ ಹೋಗ್ಲಿ, ನಮ್ ಜೀವನ ಹೋಗ್ತತಂತೆ.
ಆಧಾರ್ ಕಾರ್ಡ್ ಮೇಲೆ ಕೊಟ್ಟಿಲ್ಲ, ಚೆಕ್ ಮೇಲೆ ಕೊಟ್ಟಿರ್ಬೇಕು.
ಅದು ಜೀವ ಇಲ್ಲಿದ್ರೆ ಏನ್ ಚೆಕ್ ಏನ್ ಮಾಡಿ?
ಅಲ್ಲ, ಅವೆಲ್ಲ ಮಾತಾಡಕ್ ಮಾತ್ರ ಚಂದ ಅವು.
ಹಾ, ಮತ್ತೆ ಏನ್ ಚೆಕ್? ಮತ್ತೆ ವ್ಯಾಪಾರ ಆದ್ರೆ ಸರ್, ವ್ಯಾಪಾರ ಆಗ್ಲಂದ್ರೆ ಏನ್ ಮಾಡೋದು? ಎಲ್ಲಿಂದ ಕಟ್ಟೋದು?
ಶನಿವಾರ ರಮೇಶ್ ಅವರು ಬರ್ತೀನಿ ಸರ್, ಸಾಯಂಕಾಲ ಫೋನ್ ಮಾಡ್ತೀನಿ ನಾನು.
ಯಾರ್ ಸರ್?
ರಮೇಶ್ ಅಂದ್ರೆ
ಅವ್ರ ಮಗ ರಮೇಶ್ ಅಂದ್ರೆ ಯಾರು?
ಯಾರೇನ್ ಸರ್ ಗೊತ್ತಿಲ್ಲ.
ತಂದೆ ಹೆಸರು ರಮೇಶ್ ಅಂತ ಹೇಳಿದ್ರೆ.
ಇಲ್ಲ, ರಮೇಶ್ ಅಂತ ನಂಬರ್ ಐತೆ ನೋಡ್ರಿ.
ಹೇಳ್ರಿ, ನಾವು ಹೇಳ್ರಿ.
ಅದೇ ಕೊಡ್ತೀನಿ ಅಂತ ನೋಡ್ರಿ, ಅವತ್ತು ಬರ್ತೀನಿ ಆಫೀಸ್ ಸಾಯಂಕಾಲ ಅಂದ್ರೆ.
ಈಗ ಸದ್ಯಕ್ಕಿಲ್ಲ ಸರ್, ಒಂದು 2 ತಿಂಗಳು ಬಿಡ್ರಿ, ಆಮೇಲೆ ನೋಡಿ ಕಟ್ಟೋಣ.
ಈಗ ಇವು ಸರ್ಕಾರ ಹೇಳ್ಬಿಟ್ಟೈತಿ, ಇವು ಮೈಕ್ರೋ ಬಜೆಟ್ ಫೈನಾನ್ಸ್ ಯಾವ ಕಟ್ಟಬೇಕು ಯಾವ ಕಟ್ಟಬಾರ್ದು ಅಂತೇಳಿ. ಅದಾಗ ನಿಮ್ದೇನು ಐತೆ ಇಲ್ಲ ನೋಡ್ಕೊಂಡು ನೋಡಿ ಸರ್, ವಿಚಾರ ಮಾಡಿ ಕಟ್ಟೋಣ.
ಡಾಕ್ಯುಮೆಂಟ್ಸ್ ಇದಾವೇನಪ್ಪ ಅದ್ರಾಗ? ನೋಡ್ಕೊಂಬ್ರಿ, ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇದಾವ್ರಿ.
ಅಲ್ಲ ಸರ್, ಇದು ಅಲ್ರಿ, ನಿಮ್ಮದು ಇದ್ರೆ ಕಟ್ಬೇಕಂತೇಳಿ ನಾವು ಕಟ್ತೀವಿ, ಇಲ್ಲ ಅಂತ ಹೇಳ್ತೀವಿ.
ನಮ್ದು ಕಟ್ಬೇಕಂತ ಏನಿಲ್ಲ.
ಹಾಂ, ಒಂದು
ಅಲ್ಲ, ಕ್ಲಾರಿಫಿಕೇಶನ್ ತಗೊಂಡ್ರಿ ಬೇಕಾದ್ರೆ ಡಾಕ್ಯುಮೆಂಟ್ಸ್ ಇದಾವೆ.
ಈಗ RBI
ನಮ್ದು ಮೈಕ್ರೋ finance RBI and ಅವ್ರನ್ನ ಕೆಲಸ ಮಾಡೋದು. ಒಂದ್ ನಿಮಿಷ
15 ದಿನಕ್ಕೆ ಒಂದು ಸಲ ಕಟ್ಟು ಅಂತೇಳಿ ಯಾರಿಗೂ ಫೈನಾನ್ಸ್ನವ್ರಿಗೆ ಹೇಳಿಲ್ಲ. ತಿಂಗ್ಳಿಗೆ ಒಂದು ಸಲ ಕಟ್ಟೋದು ಇರೋದಂತ, ಇಲ್ಲ 3 ತಿಂಗ್ಳಿಗೆ ಒಂದು ಸಲ ಕಟ್ಟೋದೈತೆ ಅಂತೇಳಿ ನಾವು ಕೂಡ ಏನು ನಾವು ಲಾ ಓದಿಲ್ಲ ಸರ್, ಯಾವ ಶಾಲಿಗೆ ಹೋಗಿಲ್ಲ, ಟಿವಿಯಾಗ ಹೇಳೋದು ತಿಳ್ಕೊಂಡೀವಿ.
ಹೇಳೋರ್ ನೋಡಿ ತಿಳ್ಕಂದ್ರಿ, ಅದನ್ನೇ ಕ್ಲಾರಿಫಿಕೇಶನ್ ಕೊಡ್ಲಿಲ್ಲ. ನಾನು ಅಲ್ಲ, ನೀನ್ ಹೆಂಗ್ ಪ್ರಜೆ ಅಲ್ಲ, ನಾನು ಹಂಗ ಒಂದ್ ನಿಮಿಷ ನಾನು ಹೇಳಿ ಮುಗಿಸ್ಬಿಡ್ತೀನಿ.
3 ತಿಂಗ್ಳಿಗೆ ಒಂದು ಸಲ, ಒಂದು ತಿಂಗ್ಳಾಗ ಒಂದು ಸಲ ಕಟ್ಟೋದಿರ್ತೈತಿ.
ಒಂದ್ ನಿಮಿಷ ನಾನು ಹೇಳಿ ಮುಗಿಸ್ತೀನಿ ಕೇಳ್ರಿ ಇಲ್ಲಿ.
ಹ್ಞೂ ಹ್ಞೂ
ನೀನ್ ಹೆಂಗ್ ಪ್ರಜೆ ಅಲ್ಲ, ನಾನು ಹಂಗೆ. ನೀನ್ ಹೆಂಗ್ ಓಟ್ ಹಾಕ್ತಿಲ್ಲ ಸಿದ್ದರಾಮಯ್ಯಗೆ, ನಾನು ಹಂಗೆ ಓಟ್ ಹಾಕ್ತೀನಿ, ಸರಿನಾ? ಸಿದ್ದರಾಮಯ್ಯ ಸ್ಟಾರ್ಟಿಂಗ್ ಸ್ಟೇಟ್ಮೆಂಟ್ ಕೊಟ್ಟ, ಕ್ಲಾರಿಫಿಕೇಶನ್ ಕೊಡ್ಲಿಲ್ಲ. ಫಿನಿಶಿಂಗ್ ಶಾಟಿಗೆ ಏನಾಯ್ತಂತ ಏನಾದ್ರು ನೋಡ್ಕಂದ್ರ ಸ್ಟಾರ್ಟಿಂಗ್ ಏನ್ ಕೊಟ್ಬಿಟ್ಟ, ಕಟ್ಟಂಗಿಲ್ಲ, ಅದು ಮಾಡಿದ. ಎಲ್ಲೆಲ್ಲಿ ಸಭೆ ಕರೆದ್ರಿ ಹೇಳ್ರಿ?
ಹ್ಞೂ ಈಗ ಕಟ್ಟಬೇಡ ಅಂತ ಹೇಳ್ಯಾರ.
ಸ್ಟಾರ್ಟಿಂಗ್ ಎಲ್ಲಿ ಕರೆದ್ರಿ ಹೇಳ್ರಿ? ಬೆಂಗಳೂರು ಅಲ್ಲ, ಬೆಂಗಳೂರಾಗ ಒಂದ್ಸಲ ಕರೆದಾದ್ಮೇಲೆ ಮತ್ತೆ ವಿಧಾನಸೌಧ ಕರೆದು ಒಂದ್ಸಲ ಮೀಟಿಂಗ್ ಮಾಡಿದ್ರೆ ಹೌದಾ? ಕ್ಲಾರಿಫಿಕೇಶನ್ ಏನು ಕೊಟ್ರ ಲಾಸ್ಟಿಗೆ? ಸ್ಟಾರ್ಟಿಂಗ್ ಅಷ್ಟೇ ಕೇಳ್ಸಂದ್ರೆ ಆಮೇಲೆ ಶಾಸಕರೆಲ್ಲ ವಾಪಸ್ ಹಿಂದಕ್ಕೆ ಸರ್ಕೊಂಬಿಟ್ರು, ಮಸೂದಿಗೆ ಸೈನ್ ಹಾಕ್ದಂಗೆ, ಹೌದಾ?
ನಿನ್ನೆ ಏನೋ ಮತ್ತೆ ನಿನ್ನೆ ಇದು ವಿಧಾನಸೌಧದ ಅನುಮೋದನೆ ಆಗಿದೆಯಲ್ಲ ಸರ್, ನಿನ್ನೆ ಆಗೈತೆ ಅನುಮೋದನೆ.
ಅವೆಲ್ಲ ನಿಮ್ಗೆ ಗೊತ್ತಿಲ್ಲ ಏನಂತ ಆಗೈತಿ.
ಮೈಕ್ರೋ ಫೈನಾನ್ಸ್ಗಳಿಗೆಲ್ಲ RBI ಅಂಡರ್ನಾಗ ಇರೋವು ಕಟ್ಬೋದು.
ನಮ್ದು RBI and ಅವ್ರನ್ನ ಅದನ್ನ ಈಗ ಹೇಳಿದ್ರಲ್ಲ, ಇದು ಕರೆಕ್ಟ್ ಐತಿ.
ಇಲ್ಲಿದ್ದು ಅಲ್ಲ, ಇಲ್ಲಿದ್ದು ಅದು ನಿಮ್ಮದು ಸಾಲ ತೀರೈತಂತ ಅನ್ಕೊಂಬಿಟ್ಟು, ಇಲ್ದವು ಮುಟ್ಟೋಗೈತೆ ಸಾಲ.
ಅದು ಇಲ್ಲವ ಹೆಂಗ್ ಗೊತ್ತಾ, ಲಾಸ್ಟ್ ಮ್ಯಾಕ್ಸಿಮಮ್ ಎಷ್ಟು ಫೈನಾನ್ಸ್ಗಳು ಬರ್ತಾವ ಗೊತ್ತಾ RBI ಅಂಡ್ ಅವ್ರನಾಗ?
ಹ್ಞೂ ಹ್ಞೂ ಹ್ಞೂ
7ರಿಂದ 8 ಬರ್ತಾವ ಅಷ್ಟೇ ಫೈನಾನ್ಸ್ಗಳಲ್ಲಿ.
ಹ್ಞೂ ಯಾವ ಬರ್ತ ಸರ್ ಅವು?
ಸ್ಪಂದನ, L&T ಇವೆಲ್ಲ ಅದಾವಲ್ಲ, 25-26 ವರ್ಷದಿಂದ ಸ್ಟಾರ್ಟ್ ಆಗಿರೋ ಕಂಪ್ನಿಗಳು ಇವೆಲ್ಲ ಅನುಕೂಲ.
ಹ್ಞೂ ಹ್ಞೂ ಸ್ಪಂದನ, L&T, ಮತ್ತೆ ಯಾವ ಸರ್?
ಸ್ಪಂದನ, L&T, ನಮ್ದು ಗ್ರಾಮೀಣ ಕೂಟ, ಇನ್ನು ಕೆಲವೊಂದೊಂದು ಯಾವ್ಯಾವ ಇದಾವೆ ಅಷ್ಟು ನನಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ದು ಮಾತ್ರ RBI and ಅವ್ರನ್ನ ಕೆಲಸ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಇದಾವೆ ನೋಡ್ರಿ.
ಮತ್ತು RBI ಅಂಡ್ರಿನಾಗ ನಿಮ್ಮ 15 ದಿನಕ್ಕೆ ಒಂದು ಸಲ ವಸೂಲು ಮಾಡೋದು ಐತೇನು ಸರ್ ರೂಲ್ಸು?
ವೀಕ್ಲಿ ಕೊಡೋದು ನಮ್ಮದು, 15 ದಿನಕ್ಕೆಲ್ಲ ವಾರನೂ ಕಟ್ಸ್ಕೊಂತೀವಿ, ವಾರ ಕೊಟ್ಟು ವಾರ ಕಟ್ಸ್ಕೊಂತೀವಿ.
ವೀಕ್ಲಿ. ಹ್ಞೂ ಮತ್ತು ವಾರ ಕಲೆಕ್ಷನ್ ಮಾಡೋದು ಐತೆ ಸರ್ ರೂಲ್ಸು?
ನಮ್ಗೆ ಇರೋದು ಇದು ರೂಲ್ಸ್ ಐತಿ, ಇದೆ ರೂಲ್ಸ್ ಇದೆ.
ಕೇಳೋಣ ಸರ್, ವಿಚಾರ ಮಾಡಿ ಮತ್ತೆ ಕಟ್ತೀವಿ, ಸ್ವಲ್ಪ ಟೈಮ್ ಕೊಡಿರಿ ಕಟ್ಟೋಣಂತೆ.
ನೋಡ್ರಿ, ಸಂಜೆ ಅಷ್ಟೊತ್ತಿಗೆ ಅದನ್ನ ಕ್ಲಾರಿಫಿಕೇಶನ್ ತಗೊಂಡು
ಏ ಇವತ್ತಲ್ಲ ನಾವು ವಿಚಾರ ಮಾಡ್ತೀವಿ, ನಾವು ಮಾಡ್ತೀವಿ, ನಿಮಗೆ ಫೋನ್ ಮಾಡಿ ಕಳ್ಸಿ ಕಟ್ತೀವಿ.
ಅಲ್ಲ ರೀ, ವಿಚಾರ ಮಾಡ್ಕೊಳ್ರಿ ಹಂಗೆ ನೀವು ಅದು ಯಾರು ಬೇಕಾದ್ರೂ ವಿಚಾರ ಮಾಡ್ಕೊಳ್ರಿ. ಒಟ್ಟು ಸಂಜೆ ಒಳಗೆ ಕ್ಲಾರಿಫಿಕೇಶನ್ ತಗೊಂಡು ನೋಡ್ರಿ. ಬೇಕಾದ್ರೆ ನೀವು ಲಾಯರ್ನೇ ಕೇಳ್ರಿ, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ವಿಚಾರ ತಿಳ್ಕೊಳಕ್ಕೆ ಏನು ತಪ್ಪಲ್ಲ, ಅದಕ್ಕೇನು ಫೀಸ್ ತಾನಲ್ಲ.
ಹಾಂ ಹಾಂ ವಿಚಾರ ವಿಚಾರ ಮಾಡಿ.
ಹೋಗ್ಬಿಟ್ಟು ಲಾಯರ್ ಹತ್ರನೇ ವಿಚಾರ ಮಾಡ್ಕೊಂಬಂದಾಗ್ಲೇ ಸಂಜೆ ಕಡೆ ನಾನೇ ಬರ್ತೀನಿ, ನನ್ನವು RBI guidelines ತಗೊಂಬರ್ತೀನಿ, ವಿಚಾರ ಮಾಡ್ಕೊಂಡು ಸಂಜೆ ಒಳಗೆ ಕಂತು ಕಟ್ರಿ ಆಯ್ತಾ?
ಸರಿ.
ಸಂಜೆ ಮತ್ತೆ ಇನ್ನೊಂದು ಟೈಮ್ ಬರ್ತೀನಿ ನಾನು.
ಇವತ್ತೇ ಇವತ್ತೇ ಇವತ್ತು ಕಟ್ಟೋಕ್ಕಾಗಲ್ಲ ಸರ್, ಇವತ್ತು ಕಟ್ಟೋಕ್ಕಾಗಲ್ಲ.
ಇವತ್ತು ಸಂಜೆ ಒಳಗೆ ಕ್ಲಾರಿಫಿಕೇಶನ್ ತಗೊಳ್ರಿ, ನೋಡ್ರಿ, ಅಡ್ಜಸ್ಟ್ ಮಾಡ್ರಿ.
ಅಲ್ಲ ಸರ್, ನೀವು ಹಿಂಗೆ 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 ಬಂದು ಈ ಸಂಜೆ ಕಟ್ಟು ಮುಂಜಾನೆ ಕಟ್ಟು ಅನ್ಬಾರ್ದು.
ನೀನು ಫಸ್ಟ್ ಇದೇನು ಯಾವ ಕಟ್ಬೇಕಲ್ಲ
ನೀನು ನಮಗೆ ಹೇಳ್ಬೇಕು, ಹೋಗ್ತಿರ್ಬೇಕು ನೀವು, ನಾವು ಕಟ್ತೀವಿ ನಿಮಗೆ.
ಹೇಳೋಕೆ ಪೆಟ್ರೋಲ್ ಪುಕ್ಷಟ ಬರಲ್ರಿ, ಬರ್ಬೇಕು ಹೇಳು ಹೋಗ್ಬೇಕಂತಂದ್ರೆ ಇದನ್ನ ಫೋನ್ ಮಾಡಿದ್ರೆ ಫೋನ್ ಮಾಡಿ ಕೇಳ್ಕೊಬೋದು ಅದನ್ನ, ಅದು ತಪ್ಪಾಗುತ್ತೆ. ಬರ್ಬೇಕು ಕೇಳ್ಬೇಕು ಹೋಗ್ಬೇಕಂದ್ರೆ ತಪ್ಪಾಗುತ್ತೆ.
ಈಗ ವಾರ ಕಟ್ಟೋದು ಇಲ್ಲ ಅಂತ ಹೇಳ್ತಾ ಇರಲ್ಲ, ಕೇಳ್ತೀವಿ ಸರ್.
ಒಂದು ನೀನ್ ಹೇಳ್ದಲ್ಲ RBI and ಅವ್ರಿಗೆ ಯಾವಾಗ ಕೇಳ್ತಾ ವಿಚಾರ ಮಾಡ್ಕೊಂಡು ಅದನ್ನೇ ಕೇಳು.
ಕೇಳಿ ಒಂದು 3-4 ದಿನ ಆದಮೇಲೆ ಎಲ್ಲ ವಿಚಾರ ಮಾಡಿ ನಾವೇ ನಿಮ್ಗೆ ಕರಿತೀವಿ, ಕಟ್ಸ್ಕೊಂಡು ಹೋಗಂತ್ರಿ.
ಬೇಕಾದ್ರೆ ನಿನಗೆ ಅಲ್ಲಿಗೂ ಕ್ಲಾರಿಫಿಕೇಶನ್ ಆಗಿಲ್ಲ ಅಂದ್ರೆ ನೀನ್ ಎಲ್ಲಿ ಕರಿತಿ ಕರಿ, ನಾನು ಅಲ್ಲಿಗೆ ಬರ್ತೀನಿ.
ಹ್ಞೂ ಸರ್, ಆಯ್ತು ಸರ್.
ಕ್ಲಾರಿಫಿಕೇಶನ್ ತಗೊಂಡು ಆಮೇಲೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡುವಂತೆ.
ಹ್ಞೂ ಸರ್, ನಾವು ಒಂದು 3-4 ದಿನ ಬಿಡ್ರಿ, 3-4 ದಿನ ಬಿಡ್ರಿ, ಅವು ಏನೆಲ್ಲ ವಿಚಾರ ಮಾಡೋಣ, ವಿಚಾರ ಮಾಡಿ ಕಟ್ತೀವಿ ಅಂತ ಹೇಳ್ತಾ ಇದೀವಿ.
ಈಗಿನ ಟೈಮ್ ಅಲ್ಲ ರೀ, ಒಂದ್ ನಿಮಿಷ ಎದ್ರಿ ಕೇಳಿ. ಈಗ 11:30 ಆಗೈತಿ ಟೈಮು
ವಾರದ್ದು ಇಲ್ಲ, ವಾರ ಕಟ್ಟೋ ರೂಲ್ಸ್ ಇಲ್ಲ ಅಂತ ಹೇಳ್ತಿದಾರ.
ನೋಡ್ರಿ.
ನಾವು ವಿಚಾರ ಮಾಡ್ತೀವಿ.
ಅದನ್ನೇ ಕೇಳಕತ್, ನೀವು ವಿಚಾರ ಮಾಡ್ರಿ.
ಹ್ಞೂ, ನಿಮ್ದು 15 ದಿನದ್ದು, ನೀವು 15 ದಿನದ್ದು.
ನೀನು ವಿಚಾರ ಮಾಡ್ಬೇಕಾದ್ರೆ ನನ್ನ ಫೋನ್ ಮಾಡು, ನಾನು ಬರ್ತೀನಿ ಆ ಜಾಗ, ಸರಿನಾ? ಪೊಲೀಸ್ ಸ್ಟೇಷನ್ ಇಂದ ಹಿಡಿದು ನೀನು ಕೋರ್ಟಿನ ತನಕ ಕರೆದ್ರೆ ನಾನು ಬರ್ತೀನಿ, ಸರಿನಾ?
ಹ್ಞೂ, ಈಗ ನೀನು ಇಷ್ಟೆಲ್ಲ ಮಾತಾಡ್ತಿರಲ್ಲ ಸರ್, ನಿಮ್ದು ಕರೆಕ್ಟ್ ಐತೆ ಅಂತ ಅನಿಸುತ್ತೆ ನಿಮಗೆ.
ಅಲ್ಲ, ನಾನು ಹೇಳಕತ್ತಿರೋದು
ನಿಮ್ದು ಬಗ್ಗೆ ನಾವು ವಿಚಾರ ಮಾಡಿ ಕಟ್ತೀವಿ ಅಂತ ಹೇಳ್ತಿದ್ದೀವಿ ಆತಾ?
ಓಕೆ, ಅದನ್ನ ಕ್ಲಾರಿಫಿಕೇಶನ್ ತಡ್ರಿ.
ನಾವಿಲ್ಲ ಅಂತ ಹೇಳ್ತಿದ್ದೀವಿ ಅಂತ ಈಗ ನೀವು ಬರ್ಬೇಡ ಸಂಜೆ ಸಂಜೆ ನಾನು ಇವತ್ತು ನಮಗೆ ಇವತ್ತು ನೀವು ಕಟ್ಟ ಅಂತ ಹೇಳ್ಬೇಡ ಸರ್, 3-4 ದಿನ ಬಿಡ್ರಿ ಅಂತ ಹೇಳ್ತಾ ಇದೀನಿ ನಿಮಗೆ.
ಅದನ್ನ ಮತ್ತೆ ನಾನು ಹೇಳಕ್ಕೆ ಸಂಜೆ ಕಡೆ ಬರ್ತೀನಿ ನಾನು ಅಷ್ಟರೊಳಗೆ. ಇಲ್ಲ, ನೀವು ಆಫೀಸ್ ಹತ್ರ ಬಂದು ಕಂತ್ರಿ, ಒಟ್ಟಿನ ಕಂತ ಸ್ಟಾರ್ಟ್ ಮಾಡ್ರಿ, ಯಾಕಂದ್ರೆ ಚೆಕ್ ಕೊಟ್ಟಿರ್ತೀರಿ.
ಇವತ್ತು ನಮ್ಮ ತಗ ದುಡ್ಡಿಲ್ಲ, ಮಾರ್ಕೆಟು ಫುಲ್ ಟೈಟ್ ಐತೆ ಸರ್, ಮಾರ್ಕೆಟು ಫುಲ್ ಟೈಟ್ ಐತಿ, 1 ರೂಪಾಯಿ ಟರ್ನ್ ಆಗ್ತಾ ಇಲ್ಲ.
ಬಿಟ್ಟೈತಲ್ರಿ, ಈಗ ನಿಮಗೆ ಗೊತ್ತೈತೆ ಆಲ್ರೆಡಿ ಒಂದು ವಾರದನ್ನ. ಅರ್ಥ ಆಯ್ತು, ಕರೆಕ್ಟ್.
ನಿಮಗೆ ಕೂಡ ಗೊತ್ತೈತಿ, ನಿಮ್ಮದು ಕೂಡ ಸಂಬಳ ಟೈಟ್, ಸ್ಯಾಲ್ರಿ ಟೈಟ್ ಆಗೈತಿ.
ಇನ್ನೊಂದು,
ಎದಕ್ಕಾಗಿ ಮತ್ತೆ ಸಮಸ್ಯೆ ಎಷ್ಟೈತೆ ಸರ್?
ನಾನು EMI ಕಟ್ಟವ್ರಿ, ಕಟ್ಟವದವ್ರಿ, ನಾನು ಯಾವ ನಿಂದ್ರಿಸಿಲ್ಲ. ಹಂಗಂತ ಬಿಟ್ಟು ಗೌರ್ಮೆಂಟ್ ಸಿದ್ದರಾಮಯ್ಯ ಅಂತ ಸಿದ್ದರಾಮಯ್ಯ ಸಾಲ ಕ್ಲಿಯರ್ ಮಾಡೋಣ
ಅಲ್ಲ ಸರ್, ಅಲ್ಲ ಸರ್, ಏನೋ ನೀವು ಸ್ಟಾಕ್ ಮಾಡ್ಕೊಂಡಿರ್ಬೋದು ಮನ್ಯಾಗ ದುಡ್ಡು, ನೀವು ಅದನ್ನು ಕಟ್ತೀರಿ. ನಮ್ಮ ಹತ್ರ ಇಲ್ಲ ಸರ್, ನಾವು ದುಡ್ದು ಕಟ್ಟೋರು, ಹೌದಾ? ನಮ್ಮದು ಸರ್ ಸಮಸ್ಯೆ ಆಗೈತೆ ಸರ್, ದುಡ್ದು ಕಟ್ಟೋರು, ದುಡ್ದು ಕಟ್ಟಬೇಕಲ್ಲ ಸರ್.
ರೀ. ನಾಲ್ಕು ಜನ ಕೆಲ್ಸಕ್ಕೆ ಹೋಗ್ತಾರ ಅಂದ್ರೆ ಕಮಿಟ್ಮೆಂಟ್ಗೆ ಹೋಗೋದು, ಸರಿನಾ? ಇಲ್ಲ ಊಟ ಮನೆ ಕುಂತ್ಕೊಂಡು ಊಟ ಮಾಡಕ್ ಅಲ್ಲ, ಒಂದ್ ನಿಮಿಷ ನಾನು ಮುಗಿಸ್ತೀನಿ ಕೇಳ್ರಿ.
ನೀವು ಸ್ಟಾಕ್ ಅಂತೂ ಮಾಡ್ಕೊಂಡಕ್ಕಾಗಲ್ಲ. ಹ್ಞೂ ಹ್ಞೂ
ಇಲ್ಲಿ ಬರೇ ಊಟ ಮಾಡಕ್ಕಾಯ್ತಲ್ಲ, ಮನೆ ಕುಂತ್ಕೊಂಡು ಊಟ ಮಾಡ್ಬೋದು. ಹೆಂಗ್ ಕಮಿಟ್ಮೆಂಟಿಗೋಸ್ಕರ ಎಲ್ಲವನ್ನು ದುಡಿಯೋದು, ಸರಿನಾ? ನಾನಾದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ.
ಕಮಿಟ್ಮೆಂಟು ಸರ್, ಕಮಿಟ್ಮೆಂಟು ಅತ್ಲಾಗಿತ್ಲ ಅಡ್ಜಸ್ಟ್ ಆದ್ರೆ ಕಮಿಟ್ಮೆಂಟಿಗೆ ಆಗಿ ಇಟ್ಟು ಮನ್ಯಾಗ ಇಟ್ಕೊಂಡು ಕಟ್ಟೋಷ್ಟು ಸಾಕು ನಾವಲ್ಲ. ಈಗ ಅಷ್ಟು ಸಾಕಾದ್ರೆ ನಿಮ್ಮ ಹತ್ರ ಸಾಲ ಯಾಕೆ ಮಾಡ್ತೀವಿ ಸರ್ ನಾವು? ಹೌದಾ ಸರ್? ಈಗ ನಿಮಗೆ ದುಡಿಬೇಕು, ನಾವು ನಿಮ್ಮ ಹತ್ರ ಕಟ್ಟಬೇಕು.
ಮಾಡ್ಕೋಬೇಕಲ್ರಿ, ಏನ್ ಅವ್ರನ್ನ ನೋಡ್ರಿ,
ಅದನ್ನು ದುಡಿಯೋಕನ ನಮಗೆ ಈಗ ಇಷ್ಟು ದಿನ ಅಂತೂ ಒಂದು ಸುಮಾರು ಈಗ 2.5-3 ತಿಂಗಳು ಆಯ್ತು, ಭಾಳ ಟೈಟ್ ಐತೆ ಮಾರ್ಕೆಟು. ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ನಾವು ಕಟ್ತೀವಿ, ಆಯ್ತಾ? ನಿಮ್ದೆಲ್ಲ ತಿಳ್ಕೊಂಡು ನಾವು ಕಟ್ತೀವಿ.
ನೋಡ್ರಿ ತಿಳ್ಕೊಳ್ರಿ. ಯಾಕಂದ್ರೆ ನಿಮ್ದು ಚೆಕ್ ಈಗ ನಾರ್ಮಲ್ ಈಗ ಇವ್ರದೈತಲ್ಲ, ಆಧಾರ್ ಕಾರ್ಡ್ ಮೇಲೆ ಕೊಟ್ಟಿರ್ತೀವಿ, ಸರಿನಾ?
ಆಯ್ತು ಸರ್, ಆಯ್ತು. ಹ್ಞೂ,
ಸಿಬಿಲ್ ಸ್ಕೋರ್ ಲಾಕ್ ಮಾಡ್ಬೋದು ಅಷ್ಟೇ. ನಿಮ್ದು ಚೆಕ್ ಬೌನ್ಸ್ ಆತಂದ್ರೆ ಕೇಸ್ ಆಗುತ್ತಾ. ಇಷ್ಟೆಲ್ಲ ರೂಲ್ಸ್ ರೆಗ್ಯುಲೇಷನ್ ಗೊತ್ತಿರ ಅದು ಗೊತ್ತಿಲ್ಲ, ಚೆಕ್ ಬೌನ್ಸ್ ಆತಂದ್ರೆ ಕೇಸ್ ಆಗುತ್ತಂತ.
ಆಗಲಿ ಬಿಡಿ ಸರ್.
ನಿಮಗೆ ಚೆಕ್ ಕೊಟ್ಟಿದಿರಲ್ಲ, ಇಷ್ಟೆಲ್ಲ ರೂಲ್ಸ್ ರೆಗ್ಯುಲೇಷನ್ ಮಾತಾಡ್ತಿರಲ್ಲ, ಇವ್ರದ್ದು ಆಧಾರ್ ಕಾರ್ಡ್ ಮ್ಯಾಗ ಏನ್ ಬ್ಲಾಕ್ ಮಾಡ್ಬೋದು, ಸಿಬಿಲ್ ಸ್ಕೋರ್ ಡೌನ್ ಮಾಡ್ಬೋದು. ನಿಮ್ ಚೆಕ್ ಅಲ್ಲ ಅಲ್ಲ ಅಲ್ಲ, ನೀವು ಇದನ್ನು ತಿಳ್ಕೊಳ್ರಿ ಅಂತಂದು ಹೇಳಕತ್ತಿರೋದು.
ಈಗ ನೀವು ಕೇಸ್ ಮಾಡ್ಬೇಕಂತ ತೀರ್ಮಾನ ಮಾಡಿರಾ? ಅಲ್ಲಲ್ಲ ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಸರ್, ನೀವು ಅಲ್ಲ ಸರ್,
ಚೆಕ್ ಬೌನ್ಸ್ ಆತಂದ್ರೆ ಕೇಸ್ ಆಗುತ್ತಂತ ನಿಮಗೂ ಗೊತ್ತಿಲ್ಲ. ಚೆಕ್ ಕೊಟ್ಟಿರ್ತೀವಲ್ರಿ, ಚೆಕ್ ಬೌನ್ಸ್ ಆತಂದ್ರೆ
ನಮ್ಮ ಹಾಕೊಟ್ಟಿಲ್ಲ ಚೆಕ್ ನಮ್ಮ ಮೇಲೆ ಹಾಕ್ತೈತ.
ಅಲ್ಲ ಸರ್, ನೀವು ಕೇಸ್ ಮಾಡ್ಬೇಕಂತ ಏನಾರ ಈಗ ಇದು ಐತೆ ನಿಮ್ಮ ಮನುಷ್ಯ ತೀರ್ಮಾನ ಮಾಡಿರಾ?
ಕಂಪಲ್ಸರಿ ಕೋರ್ಟ್ಗೆ ಅಡ್ಡಾಡ್ಬೇಕಾಗುತ್ತೆ. ಅದನ್ನ ಮಾಡ್ಕೊಂಡ ಟೈಮ್ನಾಗ ಕಂಪೇರ್ ಮಾಡ್ಕೊಂತಾರೆ
ಅಲ್ಲ, ಗೌರ್ಮೆಂಟ್ ಅಲ್ಲ ಸರ್, ನಿಮ್ದು
ಬಿಡ್ರಿ ಸರ್, ಮತ್ತೆ ಯಾವ ಟೆನ್ಷನ್ ತಗೊಂತೀರಿ?
ಸರಿನಾ? ಅಲ್ಲ, ನಿಮಗೆ ಅರ್ಥ ಮಾಡಿಸಿ
ಗೌರ್ಮೆಂಟ್ ಆದ್ರೆ
ಕಂಪ್ನಿ ಮಾಡ್ರಿ, ಕೋಟಿ ಕಟ್ಬಿಟ್ರೆ ಆತಲ್ಲ ಸರ್, ಅಲ್ಲಿ ಹೋಗಿ ಆಯ್ತಾ ನಿಮಗೆ ಕಟ್ಟೋ ಬದಲು.
ಹೇಳಕತ್ತಿರೋದು.
ಹಾಂ, ಕೋಟಿ ಕಟ್ಬಿಡೋಣ.
ಅಷ್ಟೇ ಅಲ್ಲ. ಅಲ್ಲ, ಚೆಕ್ ಬೌನ್ಸ್
ಕೋರ್ಟಿಗೆ
ಹ್ಞೂ,
ಆದ್ರೆ ಜೈಲ್.
ಯಾಕೆ ಕೋರ್ಟಿಗೆ ಯಾಕೆ ಕೊಡ್ತೀರಿ?
ಆದ್ರೆ ಮತ್ತೆ ಅಲ್ಲೇ ಎಲ್ಲ ಕಟ್ಟಿದ್ರ ಆತ.
ಮತ್ತು ಕೇಸ್ ಆದ್ಮೇಲೆ ಎಲ್ಲಿಗೆ ಹೋಗ್ತೀರಿ?
ಸಾಲ ಕೊಟ್ಟರು ನಾವು
ಕೋರ್ಟ್ ಬಂದ್ರ
ಅಲ್ರಿ, ಕೇಸ್ ಆದ್ಮೇಲೆ ಅಲ್ಲ
ಕೊಟ್ಟಿರ್ತೀವಿ, ನಮ್ದು ನಿಮ್ದು.
ಅಲ್ಲ ಕೇಸ್ ಆದ್ರ ಅಲ್ಲೇ
ಕೋರ್ಟ್ ಸಾಲ ಕೊಡ, ನಿನಗೆ 50,000 ರೂಪಾಯಿ ಸಾಲ ಬೇಕಂದ್ರೆ
ಸರ್, ಕೇಸ್ ಆದ್ಮೇಲೆ ಎಲ್ಲಿಗೆ ಹೋಗ್ತೀವಿ?
ಫೋನ್ ಸ್ಟೇಷನ್ ಅದನ್ನ ಹಾಕ್ತಾರ
ನಾನು ಕೊಡ್ತೀನಿ, ಕೋರ್ಟ್ ಕೊಡಲ್ಲ.
ಅಲ್ರಿ, ನೀವು ಹೇಳಿದ್ದೆ, ನಾನು ಹೇಳಿಲ್ಲ. ಕೇಸ್ ಆಗ್ತದೆ, ಕೇಸ್ ಆದ್ಮೇಲೆ ಎಲ್ಲಿಗೆ ಹೋಗೋದು? ಪೊಲೀಸ್ ಸ್ಟೇಷನ್ ನೀವು ಹೋಗಿ ಚೆಕ್ ಪೊಲೀಸ್ ಕೇಸ್ ಹಾಕ್ತೀರಿ, ಆಮೇಲೆ ಎಲ್ಲಿಗೆ ಹೋಗೋ? ನಾನು ನೀವು ಸೇರಿ ಕೋರ್ಟಿಗೆ ತಾನೇ ಹೋಗೋದು.
ಹಂಗಂದ್ರೆ ಅಲ್ಲಿ ತನಕ ನೀವು ಹಿಂಗೆ ಮಾಡ್ಬೇಕಂತ ಮಾಡ್ತೀರಾ?
ಮತ್ತು ನಾನು ಹೇಳಿಲ್ಲ, ನೀವು ಹೇಳಕತ್ತೀರಿ ಚೆಕ್ ಬೌನ್ಸ್
ನೀವೇ.
ಅಲ್ಲ, ನಿಮ್ಗೆ ಅರ್ಥ ಮಾಡಿಸಿ ಹೇಳಕತ್ತೀನಿ, ಈ ತರ ಆಗುತ್ತೆ ಅಂತಂದು.
ಕೇಸ್ ಆಗ್ತದೆ. ನಾನು ಅಲ್ಲ ಸರ್,
ಹಂಗಂದ್ರೆ ಹೇಳೋದು ತಪ್ಪ ನಮ್ದು. ಈ ತರ ಸಮಸ್ಯೆಗಳು, ಯಾಕಂದ್ರೆ ಇವ್ರಿಗೆ ಗೊತ್ತಿಲ್ಲ ಅಂತ ಗೊತ್ತಿಲ್ಲ ಹೇಳ್ಬೇಕಲ್ಲ.
ನನಗೆ ಗೊತ್ತೈತೆ, ನನಗೆ ನಾವು ಚೆಕ್ ಕೊಟ್ಟೆ ತಗೊಂಡು ಸಾಲ ಅಂತೇಳಿ ನನಗೆ ಗೊತ್ತೈತಿ.
ಗೊತ್ತೈತೆ ಅದು, ಚೆಕ್ ಬಂದ್ ಸಾಲ ಈ ಸಮಸ್ಯೆ ಆಗುತ್ತೆ ಅಂತ ಗೊತ್ತೈತೆ.
ಹ್ಞೂ ಹ್ಞೂ ಸರ್, ನನಗೇನು ಅನುಮಾನ, ವಾರಕ್ಕೆ 15 ದಿನಕ್ಕೆ ವಸೂಲಿ ಮಾಡೋ ರೂಲ್ಸ್ ಇಲ್ಲ RBI ಅಂಡರ್ನಾಗಿರೋವು.
ಇದೊಂದು ನಿಮಗೆ ಡೌಟ್ ಐತಿ.
ಇದು ಒಂದೇ ಅನುಮಾನ, ನಿಂದು ಐತಾ ಇಲ್ಲ ಅಂತ ಅನುಮಾನ.
ಇವತ್ತು ಸಂಜೆ ಒಳಗೆ ಕ್ಲಾರಿಫಿಕೇಶನ್ ತಗೊಳ್ರಿ.
ಇಲ್ಲ ಅಂದ್ರೆ ನಿಂದು ಮನ್ನನೇ, ನೀ RBI licence ನಿಂದು ಇಲ್ಲ ಅಂದ್ರೆ ಮಾಫಿನೇ ನಿಂದು.
ಕ್ಲಾರಿಫಿಕೇಶನ್ ತಗೊಳ್ರಿ. ಅಲ್ಲ, ಆ ರೂಲ್ಸ್ ನಂದ್ರಲ್ಲಿ ಇದ್ರೆ ನಾನು ಇಷ್ಟ ತಗೊಂಡ್ ಬಂದು ನಿಂತ್ಕೊಂಡು ಇಲ್ಲಿ ಮಾತಾಡೋ ಕೆಪಾಸಿಟಿ ನನಗೆ ಇರ್ತಿರ್ಲಿಲ್ಲ.
ಅಲ್ಲ ಸರ್, ನಾನು ಫಸ್ಟ್ ಹೇಳಿನ, ನೀವು ಇಷ್ಟೆಲ್ಲ ಮಾತಾಡೋದು ನಿಮ್ಗೆ ಕರೆಕ್ಟ್ ಐತೆ ಸರ್ ಅಂತ ಅನಿಸುತ್ತೆ.
ಅದನ್ನ ತಿಳ್ಕೊಳ್ರಿ. ಅವ್ರ
ಮತ್ತೆ ನಾವು ನಮಗೆ ಸರ್ಕಾರ ಹೇಳೈತಿ, ವಿಚಾರ ಮಾಡಿ ಕಟ್ಟ್ರಿ ಅಂತ
ಮನೇಲಿಂದ ಮನೆ ಕೊಟ್ಟಿಲ್ಲ. ಯಾವ ಸರ್ಕಾರ ಹೇಳೈತೆ ಅಣ್ಣ?
ಆಯ್ತು,
ಅದೇ ಅಣ್ಣ, ನಿಮ್ಗೆ ಏನ್ ಬೇಕು ನಿಮಗೆ?
ಹೇಳೈತಿ ಅಷ್ಟೇ.
ಥೋ ವಿಚಾರ ಮಾಡೋಣ,
ನಾವೇನು
ಲೈಸೆನ್ಸ್ ಬೇಕು, ಮಾಡೋದ್ರಾಗ ಏನ್ ಪ್ರಾಬ್ಲಮ್ ಇಲ್ಲ ಅಣ್ಣ.
ನಾಲ್ಕು ಕಡೆ ನೀನು ವಿಚಾರ ಮಾಡು ಯಾವುದೇ ಕಾರಣಕ್ಕೂ.
ಈಗ ನೋಡ್ರಿ, ನಾವು ಸಿದ್ದರಾಮಯ್ಯವ್ರ ಅಪ್ಪನಷ್ಟು ಎಣ್ಸೋ ದೊಡ್ಡ ಮನುಷ್ಯರಲ್ಲ.
ಯಾಕಂದ್ರೆ
ಹಾಂ, ಅವ್ರು ಏನು ಹೇಳಾರ, RBI ಅಂಡ್ರನ್ನಾಗ ಏನು ಇರ್ತೈತಿ ಅದನ್ನು ಕಟ್ಬೋದು ತಗೊಂಡು ಒಂದು 2 ದಿನ.
ಮಾಡ್ಕೊಂಡಿದ್ರಿ. ಓಕೆ.
ಈಗ ಮತ್ತೆ ನಿನ್ನೇನ ಈಗ ನಿನ್ನೆ ವಿಧಾನಸಭಾದಾಗ ಮಂಡನೆ ಮಾಡ್ಯಾರ, ಯಾವ್ದ್ಯಾವುದು ಏನೇನು ಕಟ್ಬೇಕು ವಿಚಾರ ಮಾಡಿ ಕಟ್ಟಣ, ಹೌದಾ?
ಆಯ್ತಣ್ಣ ತಿಳ್ಕೊಂಡು. ಆಯ್ತು, ವಿಚಾರ ಮಾಡ್ರಿ, ವಿಚಾರ ಮಾಡಿ, ತೊಂದ್ರೆ ಏನಿಲ್ಲ.
ಈಗ ಹಿಂಗೆ ಮನೆ ಹತ್ರ ಬಂದು ಹಿಂಗೆ ಜೋರ ಮಾಡಂಗಿಲ್ಲ, ಮೊದ್ಲಂಗೆ
ಸಾಲ ಕೊಟ್ರೆ ಸಾಲ ಕೇಳೋದು ಜೋರ್ ಮಾಡ್ದಂಗ ನಿಮ್ಗೆ.
ಮಾಡ್ಬೋದಾ?
ಅಲ್ಲ, ಜೋರು ಮಾಡ್ಬೇಡ, ಸ್ವಲ್ಪ ಪ್ರಜೆ ಕೊಟ್ಟಿರ್ತೀವಿ ಸರ್,
ಜೋರ ಮಾಡ್ಬೋದಾ? ಹಾಂ, ಅಲ್ಲ, ಅವರಪ್ಪ
ಅಣ್ಣ
ಅವ್ರದ್ದು ಕಷ್ಟ ಸುಖ ನೋಡ್ಬೇಕು,
ಇವರಪ್ಪ. ಹಾಂ,
ಅಣ್ಣ ಸ್ವಲ್ಪ ಕೇಳಿ ಇಲ್ಲಿ,
ಯಾವ್ದ್ರೊಳಗೆ ನಡೆಯಕತ್ತಾವ
ಈಗ ನೀವು ಸಿದ್ದರಾಮಯ್ಯನ ಅಪ್ಪಗೆ ಹೇಳೋಷ್ಟು ದೊಡ್ಡರಾಗಿರೋದ್ಮೇಲೆ ನಾವು ನಿಮ್ಮ ಸಾಲ ಕಟ್ತೀವಿ.
ಸ್ವಲ್ಪ ಕೇಳಿ, ಸ್ವಲ್ಪ ಕೇಳಿ. ಈಗ ಫೋನು ಈಗ
ಅಣ್ಣ
ಹ್ಞೂ,
ಇವತ್ತಿಗೆ 8 ದಿನದಿಂದ
ಫೋನ್ ಹಿಡ್ಕೊಂಡು ನೀನು ಇದು ಮಾಡ್ಬೇಡ.
ಅಲ್ಲಲ್ಲ,
ಕಂತಿದ್ದಿದ್ದು ನಮ್ದು
ಅಪ್ಪನ ಬಗ್ಗೆ ಅಲ್ಲಲ್ಲ, ನಾನು ಕಾಮನ್
ನಾನು ಹೇಳೋದು ನೀನು
ಸಮಸ್ಯೆ.
ಅಲ್ಲಲ್ಲ, ನಾನು ಕಾಮನ್ ಆಗಿ ನಾನು ಹೇಳ್ತಾ ಇದ್ದಿದ್ದು ಸರಿನಾ?
ಹೇಳಿದ್ದೆ ಮಾತು, ನಾನು ಹೇಳಿಲ್ಲಲ್ಲ. ಮತ್ತೆ ಅದೇ ರೀ ಸರ, ನಾನು ಏನು ಹೇಳ್ತಾ ಇದೀನಿ, ನಾನು ಹೇಳಿದ್ದು ಏನು ಗೊತ್ತಾ?
ಕೇಳ್ರಿ, ನೀವು ಕೇಳಿದ್ರಿ ಸರ್, ಲೈಸೆನ್ಸ್ ಕೇಳಿದ್ರಾ?
ಹ್ಞೂ, ಲೇಸ ಮತ್ತೆ ಅವ್ರು ಹೇಳಿದ್ದು, ನಾನು ಹೇಳ್ದೆ ಸರ್ಕಾರನೇ.
ಹಾ ಹಾ, ಈಗ ಅಲ್ಲ ಮನ್ನಾ ಆಕತ್ತಂದ್ರಲ್ಲ, ಅಲ್ಲ ಮನ್ನಾ ಆಕತ್ತಂದ್ರಲ್ಲ, ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ನಾನು.
ನಾನು ಏನು ರೀ, ನಾನು ಹೆಬ್ಬಟ್ಟು, ನಾನು TV ನೋಡಿ ಮಾತಾಡ್ದೆ.
ಈಗ time ಕೇಳಿರಾ ಕೇಳಿ ಅಣ್ಣ, ಟೈಮ್ ಕೇಳಿರಾ ಟೈಮ್ ಕೊಡಕ್ ನನಗೇನು ತೊಂದ್ರೆ ಇಲ್ಲ,
ಹಾಂ, ಅದು ಕೇಳಿ ಕೇಳು.
ಟೈಮ್
ಹಾಂ, ಅಷ್ಟೇ.
ಕರೆಕ್ಟಾ?
ಹಾಂ,
ಈ
ಕೊಟ್ಟಾರ ಟೈಮ್
ಹೌದು,
ಕಂತು ಡೇಟ್ ಇದ್ದಿದ್ದು ಯಾವಾಗಪ್ಪ? ಇದು ಕಂತು ಕಟ್ಟೋದಿದ್ದು ಹೋದ ವಾರ ಇತ್ತು,
ಹೋದ ವಾರ ಸರ್, ಇವತ್ತಿಗೆ 8 ದಿನ.
ಇತ್ತು.
8 ದಿನ ನಾವು ಟೈಮ್ ಕೊಟ್ಟಿವಿ, ಕರೆಕ್ಟಾ?
ಕೊಟ್ರಿ ಸರ್, ಇಲ್ಲ ಅಂತ ಹೇಳ್ತಿಲ್ಲ, ಕಟ್ಟಬೇಕಿತ್ತು.
ಅದು ಬಿಟ್ಟು ಇದು ಕಂತು ಕೊಟ್ಟಿರೋದು ಈಗ 8 ದಿನ ಟೈಮ್ ಕೊಟ್ಟಿವಿ, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಇದನ್ನ ಕೇಳೋದು ನಿಮಗೆ ಟಾರ್ಚರ್ ಅನ್ಸುತ್ತ?
ಟಾರ್ಚರ್ ಅಂತ ನಾನು ಹೇಳಿದೆ ನಿಮಗೆ, ಟಾರ್ಚರ್ ಮಾಡಕತ್ತೀರಿ ಅಂತ ಹೇಳಿ.
ಹೇಳ್ತಾ ಇದೀರಲ್ಲ ಮನೆ ಹತ್ರ ಬರಬಾರ್ದು.
ಅಲ್ಲ ಸರ್, ನೀವು ಹೇಳಿದ್ರಲ್ಲ ಬಂದು ಸಿದ್ದರಾಮಯ್ಯ ಮನ್ನಾ ಮಾಡ್ರಿ, ಏನು ಅವ್ರ ಅಪ್ಪನ ದುಡ್ಡು ಅಂತ ಹೇಳಿದ್ರಲ್ಲ, ನೀವು ಹೇಳಿದ್ರಲ್ಲ ಈಗ.
ಯಾರು? ಥೋ ಒಪ್ತೀನಿ, ಇಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಈಗ ಮನ್ನ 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 ಅಂತ ಅಂತಾರಲ್ಲ, 24 30 ಫೈನಾನ್ಸ್ ಅದಾವ RBI ಅಂಡರಲ್ಲಿ ಕೆಲಸ ಮಾಡವು ಸರ್.
ಹ್ಞೂ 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 ಹಾಂ, ಅವನು ಕಟ್ಟಿರಿ ಅಂತ ಹೇಳ್ಯಾರ ಅವರು.
ನಾನು ಅವನು ಅದನ್ನೇ ನಾವು ಕೇಳ್ತಿರೋದು.
ಈಗ ವಾರ ಕಟ್ಟವು. ಈಗ ಸ್ಪಂದನದವ್ರು ಬಂದಿದ್ರು, ಸರ್ ನಿಮ್ದು ಲೈಸೆನ್ಸ್ ಐತೆ ಅಂತ ಕೇಳಿದ್ವಿ. ಅವ್ರ ಆಫೀಸ್ ಫೋನ್ ಮಾಡಿ ಹಾಕ್ಸ್ಕೊಂಡು ನಮಗೆ ಹಾಕ್ಬಿಟ್ರು ವಾಟ್ಸಪ್ಪಿಗೆ, ಐತೆ ನೋಡಿರಿ, ಆಯ್ತು ಬಿಡಿ ಸರ್, 2 ದಿನ ಟೈಮ್ ಕೊಟ್ಟಿರಿ ಸರ್.
ಆಯ್ತಣ್ಣ, ಈಗ ಕೇಳಿದಿರ್ತಾನೆ, ನಾನು ಕೊಡಿಸ್ತೀನಿ ಈಗ.
ಹ್ಞೂ ಸರ್, ಕೇಳಿದ್ವಿ, 2 ದಿನ ಟೈಮ್ ಕೊಟ್ಟರು ಸರ್, ಮತ್ತು ವಿಚಾರ ಮಾಡಿ ಕಟ್ತೀವಿ ಅಂತೇಳಿ. ಈಗ ನೀವು ಹೇಳ್ದಾಟಿಗೆ ನಾವು ಕಟ್ಟೋಕ್ಕಾಗಲ್ಲ ಸರ್, ವಿಚಾರ ಮಾಡಿ ಆಯ್ತು ರೀ, ಹಂಗೆ ಮಾಡ್ರಿ ಅಂತೇಳಿ ಹೋಗ್ಬಿಟ್ರು ಅವರು.
ಆಯ್ತಾಯ್ತು ಆಯ್ತಣ್ಣ, ನಾನು ಅದನ್ನೇ ಹೇಳ್ತಿದ್ದೀನಲ್ಲ, ಈಗ ನೀವು ವಿಚಾರ ಮಾಡಿ.
ಆಯ್ತು ಹೋಗ್ಬಿಟ್ರಿ. ಹೌದು, ಈಗ ಮುಂದೆ ಸರ್, ಈಗ ನಿಮ್ದು ಲೈಸೆನ್ಸ್ ಐತಿ, ಇನ್ನೂ ಒಂದು ಐತಿ, ಇನ್ನೂ ಒಂದು ಐತಿ.
ಯಾರು ಬರ್ತಾರಣ್ಣ? ಅಲ್ಲ, ಸ್ಪಂದನ್ ಫೈನಾನ್ಸ್ ಯಾರು ಬರ್ತಾರೆ ನಿಮಗೆ?
ಈಗ ನಮಗೆ ಇವತ್ತೇ ಕಟ್ಟೋಕ್ಕಾಗಲ್ಲ ಸರ್, ಒಂದೇ ತಿಂಗ್ಳಿಗೆ ಕಟ್ಟೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಬೇಕಂದ್ರೆ ಅದು ಮುಂದೆ ಏನು ಅದಕ್ಕೆ ಪ್ರೋಸೆಸ್ ಏನು, ಟೈಮ್ ಏನು ಸರ್?
ಈಗ ಕೊಟ್ಟಿದೀವಲ್ಲ, ಟೈಮ್ ಕೊಟ್ಟಿದೀವಲ್ಲ, ಟೈಮ್ ಹೆಂಗ್ ಕೊಟ್ಟಿಲ್ಲ?
ಇಲ್ಲ ಸರ್, ಈ ತಿಂಗಳು ಆಗಲ್ಲ, ಈ ತಿಂಗಳು ಕಟ್ಟೋಕ್ಕಾಗಲ್ಲ ಸರ್, ಮುಂದಿನ ತಿಂಗಳು ಕಟ್ತೀವಿ ಅಂತ.
ಏನಿಲ್ಲ ನಿಮ್ ಅಣ್ಣ, ನನಗೆ ಟೈಮ್ ಕೊಡೋಕೆ ದೊಡ್ಡದಿಲ್ಲ, ನಿಮಗೆ ಸಿಬಿಲ್ ಸ್ಕೋರ್ಗೆ ಹೊಡ್ತಾ ಬೀಳ್ತದೆ.
ಅದೇ ಅದಕ್ಕೆ ಏನಾರು ಪ್ರೋಸೆಸ್ ಅದಕ್ಕೆ? ಹಾಂ, ಆಗಲಿ ಸರ್, ನಮ್ಮ ಜೀವನನೇ ಇಲ್ಲ ಅಂದಮೇಲೆ ಸಿವಿಲ್ ತಗೊಂಡು ಏನು ಮಾಡ್ತೀವಿ ಸರ್, ಅದಕ್ಕಾಗಲಿ.
ನಿಮ್ಮ ಅನುಕೂಲ, ನಿಮ್ಮ ಅನುಕೂಲ. ನಾನೇ ಹಂಗಂತ ಹೇಳ್ಬಿಟ್ಟು ನಾನು ನಿಮಗೆ ಪ್ರೆಷರ್ ಕೇಳಿಲ್ಲ.
ಹಾಂ, ಈಗ ಅದು ಹೇಳ್ತೀವಿ ಸರ್. ಈಗ ಇದೇ ತಿಂಗಳ ಕಟ್ಟಬೇಕಂದ್ರೆ ಈಗ ಇಲ್ಲ ಸರ್, ನಾನು ಈ ತಿಂಗಳ, ನಾನು ಈ ತಿಂಗಳದ್ದು ಬರೋ ತಿಂಗಳದ್ದು ಮುಂದಿನ ತಿಂಗಳ ಕಟ್ತೀನಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ ನಿಂತಾಗ.
ಥೋ ಥೋ ನಾನೇ ಹೇಳ್ತಾ ಇದ್ದೀನಲ್ಲ, ಥೋ ಅವಕಾಶ ಐತಿಲ್ಲ ಅಂತ ನಾನು ಹೇಳ್ತಿಲ್ಲ, ಅದ್ರ ಬಗ್ಗೆ ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಅದಕ್ಕೆ ಅವಕಾಶ ಐತಾ ಇಲ್ಲ? ಆಯ್ತು ಆಯ್ತಾ ಸರ್. ಹಾಂ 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 ನಾನು ಏನು ಹೇಳ್ತೀನಿ ಸರ್, ಸರ್ ನಮಗೆ ಸಿವಿಲ್ದು ಮುಖ್ಯ ಅಲ್ಲ, ನಾನು ಉಳಿಯೋದು ಮುಖ್ಯ.
ನಿಮ್ ಸಿಬಿಲ್ ಸ್ಕೋರ್ ಹೊಡ್ತಾ ಬೀಳ್ತತೆ. ಇವತ್ತಲ್ಲ ನಾಳೆ ಕೇಳೋಣ ಅಣ್ಣ, ಅಲ್ಲ ಇವತ್ತಲ್ಲ ನಾಳೆ ಸಾಲ ಕಟ್ಟಲೇಬೇಕು.
ನಮಗೆ ಈ ತಿಂಗಳು ಕಟ್ತೀವಿ ಸರ್, ನಾವು ಇಲ್ಲ ಅಂತ ಹೇಳ್ತೀವಿ ಸರ್ ನಿಮಗೆ.
ಹಾ, ಇವತ್ತಲ್ಲ ನಾಳೆ ಸಾಲ ಕಟ್ಟಲೇಬೇಕು.
ನಾನು ಸಾಲ ಕಟ್ತೀನಿ ಸರ್ ನಿಮ್ಮದು, ನಾನು ನಿಮಗೆ ಸಾಲ ಕಟ್ತೀನಿ, ನಾನೇ ನಿಮಗೆ ಇಲ್ಲ ಅಂತ ಹೇಳ್ತಿಲ್ಲ.
ಪಾಂಪ್ಲೆಟ್ಸ್ ಏನು?
ಈಗೀಗ ತೊಂದರೆ ಆಗಿದೆ ಸರ್, ಈಗೀಗ ಭಾಳ ತೊಂದರೆ ಆಗೈತೆ.
ಹ್ಮ್
ಇದೇ ಸಮಸ್ಯೆಗೆ ಊರಾಗ ಹೋದ್ರೆ ನಮ್ಮದು ಪಾತ್ರೆ ವ್ಯಾಪಾರ, ನಮ್ದು ಇರೋದೇ ನಮ್ಮದು ಪಾತ್ರೆ ವ್ಯವಹಾರ, ಹೌದಾ?
ಅಣ್ಣ.
ಊರಾಗ ಹೋದ್ರೆ ವ್ಯಾಪಾರ ಆಗ್ತಿಲ್ಲ. ಈ ಸಮಸ್ಯೆಗೆ ಸ್ವಲ್ಪ ದಿನ ಮಾರ್ಕೆಟ್ ಸರಿ ಹೋದ್ಮೇಲೆ ನಮ್ಮದು ದುಡ್ಡು ಕೈ ಬಾಯಿ ಆಡ್ತಾವು, ವ್ಯವಹಾರ ನಡಿತೈತಿ, ಕಟ್ತೀವಿ ಸರ್ ಅಂತ ನಿಮಗೆ ಈ ತಿಂಗಳು ಬಿಟ್ಟು ಸರ್, ಈ ತಿಂಗಳದು ಬರೋ ತಿಂಗಳದು ಆದ್ರೆ ಎರಡು ಸೇರ್ಸಿ ಕಟ್ತೀವಿ, ಇಲ್ಲ ಅಂದ್ರೆ ಒಂದು ತಿಂಗಳು ಕಟ್ಕೊಂಡು ಅದು ಉಳ್ಕಿದ್ದೆಲ್ಲ ಸ್ವಲ್ಪ ವ್ಯವಹಾರ ಆದಮೇಲೆ ಮ್ಯಾನೇಜ್ ಮಾಡಿ ಅದು ಕ್ಲಿಯರ್ ಮಾಡೋಣ ಸರ್ ಅಂತ ಹೇಳ್ತಾ ಇದೀನಿ ನಿಮಗೆ.
ಈಗ ಈಗ ನಾವು ನಿಮಗೆ ನನಗೆ ನಾವು ಅದನ್ನೇ ಹೇಳ್ತಿರೋದು ಸರ್, ನಾವೇ ನಿಮ್ಗೆ ಟೈಮ್ ಕೊಟ್ಟಿಲ್ಲ ಅನ್ನಂಗಿಲ್ಲ, ಈಗ ಕಟ್ಟು ಅಂತ ಬಂದು ಕೂತ್ಕೊಂಡಿಲ್ಲ.
ಹ್ಞೂ ಹ್ಞೂ
ಈ ಕಂತಿದ್ದು ಕೇಳ್ರಿ.
ಹಾಂ, ಅದ ನೀವು ನಮಗೆ ಜಾಗೃತಿ ಮಾಡಕ್ಕೆ ಬಂದಿರಿ ಸರ್, ಐತೆ ನೋಡ್ರಿ ಸರ್.
ಅಲ್ಲ, ಮತ್ತೆ ಈಗ ಎಷ್ಟಪ್ಪ 8 ದಿನ ಟೈಮ್ ಆಯ್ತು ಕರೆಕ್ಟಾ?
ಹಾಂ ಹೌದು ಹೌದು. ಹ್ಞೂ ಹ್ಞೂ ಆಯ್ತು ಸರ್.
ಬರೋದು ಕೇಳೋದು ನಮ್ ಕರ್ತವ್ಯ. ಸಾಲ ಕೊಟ್ಟಿವಂತ ಕೇಳಲ್ದಂಗೆ ಅಂತ ಇರಕ್ಕಾಗಲ್ಲ, ಸರಿನಾ?
ಏ ಇರೋಕ್ಕಾಗಲ್ಲ ಸರ್, ಕೇಳಿರಿ ಸರ್, ನಿಮ್ಮದು ಒಳ್ಳೇದು ಅದು.
ನಿಮಗೆ ಊರ್ ಮನೆ ಸಾಲ ಆದ್ರೂ ಒಂದೇ, ಯಾವ್ದಾದ್ರು ಒಂದೇ, ಬ್ಯಾಂಕಿಂದಾದ್ರೂ ಬರ್ತಾರೆ.
ನೀವು ಕೇಳಿದ್ದು ಒಳ್ಳೇದು ಸರ್, ನಾವು ಇಲ್ಲ ಅಂತ ಹೇಳ್ತಲ್ಲ.
ಹಾ ಹಾ ಹ್ಮ್ ಹಾ ಮತ್ತೆ
ಯಾಕಂದ್ರೆ ನೀವು ಹೇಳೋದು ನಮ್ಮ ಒಳ್ಳೇದಕ್ಕೆ, ಕಟ್ರಿ ಸಿವಿಲ್ ಉಳಿಸ್ಕೊಳ್ರಿ ಅಂತೇಳಿ. ಈಗ ನಮಗೆ ಸಾಲ ತೀರೋದು ಸಾಕು ಸರ್, ಸಿವಿಲ್ ನನಗೆ ಬೇಕಾಗಿಲ್ಲ ಅಂತ ಹೇಳಿ. ನನಗೆ ಟೈಮ್ ಬೇಕು, ನನಗೆ ಕಾಲಾವಕಾಶ ಬೇಕು. ಸದ್ಯದ ಮಾರ್ಕೆಟ್ನಲ್ಲಿ ಟೈಟ್ ಐತಿ, ವ್ಯವಹಾರ ಇಲ್ಲ. ಈ ತಿಂಗಳದು ಬರೋ ತಿಂಗಳದು ಸೇರ್ಸಿ ಕಟ್ತೀನಿ ಸರ್ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಅವಕಾಶ ಐತಾ ಇಲ್ಲ ಸರ್ ಅಂತ ಹೇಳ್ತಾ ಇದ್ದೀನಿ.
ನಾನೇ ಹೇಳ್ತಿದ್ದೀನಲ್ಲ ಈಗ.
ಐತಲ್ಲ ಸರ್, ಐತೆ.
ಐತ್ರಿ, ಇಲ್ಲ ಅಂತ ಹೇಳಲ್ಲ.
ಹಾಂ ಹಾಂ ನನಗೆ ಸಿವಿಲಲ್ಲೇ ಬೇಡ, ಆಯಿತಾ?
ನಿಮ್ ಸಿಬಿಲ್ ಸ್ಕೋರ್ ಹೊಡ್ತಾ ಬೀಳ್ತತೆ. ಸರಿ, ಹಂಗಂದ್ರೆ ಏನು ಮಾಡಕ್ಕಾಗಲ್ಲ, ನಿಮ್ ಅನುಕೂಲ.
ಹಾಂ ಆಯ್ತು ಸರ್, ಮತ್ತೆ ಬರೋ ತಿಂಗಳು ಬರ್ರಿ ಸರ್ ಕಟ್ಟೋಣ.
ಈಗ ಸರಿ, ವಿಡಿಯೋ ಆಫ್ ಮಾಡ್ರಿ, ಅದಕ್ಕೆ ಯಾಕೆ ಇದು ಮಾಡಿ?
ಮಾಡಿ ನಾನು ಆನ್ ಮಾಡಿಲ್ಲ.
ಅಲ್ಲಲ್ಲ ಅಲ್ಲಲ್ಲ, ನೀನ್ ಮಾಡ್ಕ, ನನಗೇನ್ ತೊಂದ್ರೆ ಇಲ್ಲ, ಸರಿನಾ?
ಮಾಡ್ಲಿ ಬಿಡ್ರಿ ಸರ್, ಅದ್ರಲ್ಲಿಂದ ಏನ್ ಉಪಯೋಗ ಐತ್ ಬಿಡ್ರಿ ಅವ್ರಿಗೆ ಅಷ್ಟೇ ಅಲ್ಲ, ಏನ್ ನಮಗೇನ್ ತೊಂದ್ರೆ ಐತೆ ಅದ್ರಲ್ಲಿಂದ?
ಅಲ್ಲ ಸರ್, ಈಗ ನೀವು ಬಂದು ಈಗ ಟೈಮ್ ಕೊಟ್ಟರೆ ಇನ್ನೊಬ್ರು ಬಂದಾರೆ, ಏ ನಾವು ಟೈಮೇ ಕೊಡಲ್ಲ ಅಂತಾರೆ ನೋಡ್ರಿ.
ಅಲ್ಲಲ್ಲ,
ನವಚೈತನ್ಯದವ್ರು ಬಂದಿದ್ರು ಅಲ್ಲ ಸರ್, ಇನ್ನೊಬ್ರು ತೋರ್ಸಾಕಿದ್ರು, ನಾವೇನು ಎಲ್ಲಿಗೇನು
ಟೈಮೇ ಈಗ ಟೈಮೇ.
ನೋಡ
ಯಾರಿಗೆ ಹಾಕೋದಿಲ್ಲ.
ಅಣ್ಣ,
ಅಣ್ಣ, ನಮ್ಮನೆ ಸಂಸಾರ ನಿಮ್ಮನೆ ಸಂಸಾರ
ಈಗ ಈಗ
ಈಗ ತಡಿಯಪ್ಪ ನೀ.
ಒಂದೇ ರೀತಿ ಇರಲ್ಲ ಅಣ್ಣ.
ನವಚೈತನ್ಯದವ್ರು ಬಂದಿದ್ರು ಸರ್, ಅವರು ಕೂಡ ಟೈಮ್ ಕೊಟ್ಟು
ಹಾ
ಹೇಳ
ಹೋಗ್ಯಾರ.
ಹಾ
ಹೌದಣ್ಣ, ಈಗ ಕೇಳಿ ಅಣ್ಣ.
ಮತ್ತೆ ಅವರಿಗೆ ಟೈಮ್ ಕೊಡೋಕೈತಿ, ನಿಮಗೆ ಹಾಕಿಲ್ಲ ಅಂತ ಅವ್ರು ಪ್ರಶ್ನೆ ಮಾಡಿ ಕೇಳ್ತೀನಿ ನಾನು.
ಅಣ್ಣ ನಾನ್ ಕೇಳ್ರಿ,
ಕೇಳ್ ಕೇಳಪ್ಪ, ನೀನ್ ಕೇಳ್ಕ.
ಹಾಂ ಹೇಳಿ ಸರ್.
ನಿಮ್ಮನೆ ಸಂಸಾರ ನಮ್ಮನೆ ಸಂಸಾರ ಒಂದೇ ಇರಲ್ಲ ಅಣ್ಣ. ನಿಮ್ಮನೆ ಸಂಸಾರನೇ ಬೇರೆ, ನಮ್ಮನೆ ಸಂಸಾರನೇ ಬೇರೆ.
ಹ್ಞೂ
ಈ ಮೈಕ್ರೋ ಫೈನಾನ್ಸ್ನಾಗ ಏನ್ ಗೊತ್ತಣ್ಣ, ನವಚೇತನನೇ ಬೇರೆ, ಸ್ಪಂದನನೇ ಬೇರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ರೂಲ್ಸ್ಗಳೇ ಅವ್ರಿಗೆ ಇರ್ತಾವಣ್ಣ,
ಇವು ಫ್ಯಾಮಿಲಿ ಇದ್ದಂಗೆ, ಸರಿನಾ?
ಹ್ಞೂ
ನೀವು ಅಣ್ಣ ತಮ್ಮಗಳು, ದೊಡ್ಡಪ್ಪ ಮಕ್ಕಳು, ಚಿಕ್ಕಪ್ಪ ಮಕ್ಕಳು
ನಮ್ ರೂಲ್ಸ್ಗಳು ನಮ್ಗೆ ಇರ್ತಾವ. ಹಂಗ ಎಲ್ಲ ಒಂದೇ
ಹಂಗೆ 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 ಹಂಗೆ
ಹೆಂಗಿರ್ತಾವೋ,
ಇರಂಗಿಲ್ಲ.
ಅದೇ ಸರ್, ನನಗೆ ನಾನು ನಿಮ್ಮದು ಕಟ್ಟಲ್ಲ, ನಾನು ನಿಮ್ಮದು ಕಟ್ಟಲ್ಲ ಅಂತ ಹೇಳಿಲ್ಲ.
ಸರಿನಾ? ಇರ್ತಾವ ಅವು. ಒಲೆ ಬೇರೆ ಆದ್ಮೇಲೆ ಮನೆ ಬೇರೆ ಹೆಂಗ ಹಂಗೆ ಅಣ್ಣ.
ನಮಗೆ ಕಾಲಾವಕಾಶ ಬೇಕು ಸರ್, ಅದಕ್ಕೆ ಅವಕಾಶ ಐತಿ ಇಲ್ಲ ಅಂತ ಕೇಳಿ, ನೀವು ಐತಿ ಅಂತ
ನೋಡೋಣ.
ಕೊಟ್ಟದಲ್ಲ ಅಣ್ಣ, ಈ ಟೈಮ್ ಒಂದ್ ವಾರ ಟೈಮ್ ಕೊಟ್ಟದಲ್ಲ, ಇನ್ನೇನ್ ಹೇಳ್ರಿ.
ಹೇಳ್ತೀರಿ, ನೀವು ಐತಿ ಅಂತ ಹೇಳ್ತಿದ್ದೀರಿ. ನಾನು ಈ ತಿಂಗಳದು ಬರೋ ತಿಂಗಳದು ಸೇರ್ಸಿ ಕಟ್ತೀನಿ ಸರ್. ಬರೋ ಎರಡು ಕಂತಾದ್ರೆ ಎರಡು ಕಂತು ಕಟ್ತೀನಿ, ಇಲ್ಲ ಒಂದು ಕಂತು ಒಂದು ಕಡೆ ಕಟ್ತೀನಿ. ಅದು ಡ್ಯೂ ಇರೋದನ್ನ ಅಥವಾ 4 ದಿನ ಬಿಟ್ಟು ನಿಮ್ದು ಕ್ಲಿಯರ್ ಮಾಡ್ಕೊಂತ ಹೋಗ್ತೀನಿ ಅಂತ ಹೇಳ್ತಾ ಇದೀನಿ ನಿಮಗೆ.
ಆಯ್ತು, ನನಗೆ ನಾನು ಅದನ್ನೇ ಹೇಳ್ತಿದ್ದೀನಿ ತಾನೆ, ಕಟ್ಕೊಂಡ್ರೆ ಮುಂದೆ ಸಾಲ ಸೌಲಭ್ಯಗಳು ಬೇಕಂದ್ರೆ ಸಿಗ್ತವೆ, ಇಲ್ಲಂದ್ರೆ
ಹಾಂ ಆಯ್ತು ಸರ್, ಆಯ್ತು ಆಯ್ತು, ಒಳ್ಳೇದು. ನಮ್ಗೆ ಅಲ್ಲಿಗೆ ಸ್ಟಾಪ್ ಆಗುತ್ತೆ, ನಮ್ದು ಕ್ಲಿಯರ್ ಮಾಡ್ಕೋಬೇಕು, ಬಿಡ್ಬಿಡು ಸರ್.
ನಿಮ್ಮ ಅನುಕೂಲ. ಸ್ಟಾಪ್ ಮಾಡ್ಕೊಂತಿರೋ ಕಂಟಿನ್ಯೂ ಮಾಡ್ಕೊಂಡ್ ನಿಮ್ಮ ಅನುಕೂಲ.
ಆಯ್ತು ನೋಡಿ ಸರ್, ಆಯ್ತು.
ಹಾ, ಅಂತ ನಾವೇನ್ ನಿಮ್ಮ ಅನುಕೂಲ ಅದು.
ಬರೋ ತಿಂಗಳು ಬರ್ರಿ ಸರ್ ಕಟ್ಟೋಣಂತೆ, ಬರೋ ತಿಂಗಳು ಬರ್ರಿ ಕಟ್ಟೋಣ.
ಈಗ ಆಯ್ತು ಬಿಡಿ, ಅದನ್ನೇ ವಿಡಿಯೋ ಮಾಡಿ.